ನಮಸ್ಕಾರ ಸ್ನೇಹಿತರೆ, ನಾನು ಟೇಸ್ಟಿ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯ ವತಿಯಿಂದ. ನಾನು ಈ ಎಕ್ಸ್ ಅಂಡ್ ವೈ, ಕೃಷ್ಣ ಬನ್ನಿ ಈ ಕಡೆ, ಎಕ್ಸ್ ಅಂಡ್ ವೈ ಸಿನಿಮಾ ಬಗ್ಗೆ ಒಂದು ಚಿಕ್ಕ ಮಾಹಿತಿಗಳನ್ನು ಆಗಾಗ ಕಲೆ ಹಾಕ್ತಾ ಇದ್ದೆ. ಆ ಸಂದರ್ಭದಲ್ಲಿ ನಮ್ಮ ಸಂಕಲನಕಾರರು ಮತ್ತು ನನ್ನ ಗೆಳೆಯರಾದಂಥ ಬಿ ಎಸ್ ಕೆಂಪರಾಜು, ಯಾರು ಎಕ್ಸ್ ಅಂಡ್ ವೈಗೆ ಸಂಕಲನದ ಕೆಲಸ ಮಾಡಿದ್ದಾರೆ, ಅವರು ಒಂದು ಗ್ರೂಪ್ನಲ್ಲಿ ಹಾಕಿದ್ರು, ಕನ್ನಡ ಕನ್ನಡ ಒಳ್ಳೆಯ ಸಿನಿಮಾ ಅಂತ ಕೇಳ್ತಿರಲ್ಲ, ಒಂದು ಈ ಸಿನಿಮಾವನ್ನು ನೋಡ್ಬಿಟ್ಟು ನೀವು ಬೆಂಬಲಿಸಿ ಅಂತ. ಸೊ ಅವಾಗ ನಮಗೆ ಕುತೂಹಲ ನಿಜವಾಗ್ಲೂ ಶುರುವಾಗಿದ್ದು ಕೆಂಪರಾಜ್ ಅವರ ಮಾತಿನ ಮೇಲೆ. ಸೊ ಅವರ ಒಂದು ಭರವಸೆ ಮೇಲೆ ನಾವು ಈ ಸಿನಿಮಾವನ್ನು ನೋಡಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. ಇದ್ರ ಮಧ್ಯದಲ್ಲಿ ಕ್ರಿಕೆಟ್ ಟೂರ್ನಿಮೆಂಟು ಮತ್ತೊಂದು ಪಿ ಸಿ ಎಲ್ ಎಲ್ಲ ಇತ್ತು. ಹಾಗಾಗಿ ಜೊತೆಗೆ ಈ ಚಿತ್ರದ ವಿಶೇಷ ಏನು ಅಂತ ಹೇಳಿದ್ರೆ, ಈ ಚಿತ್ರದ ನಿರ್ದೇಶಕ ರಮಾ ರಮಾ ರೈ ಮತ್ತು ಎರಡಲ್ಲ ಒಂದಲ್ಲ ಎರಡಲ್ಲ ಯಶಸ್ವಿ ಚಿತ್ರಗಳ ನಿರ್ದೇಶಕ. ಹಾಗಾಗಿ ಒಂದು ಇನ್ನೂ ಹೆಚ್ಚಿನ ಕುತೂಹಲ ಶುರುವಾಯಿತು. ಹಾ, ಇದು ಮೂರನೇ ಸಿನಿಮಾ.
ನಾಲ್ಕನೇದಲ್ಲ, ಮ್ಯಾನ್ ಆಫ್ the match ಮೂರು.
ಸೊ ಹಾಗಾಗಿ ಈ ಎಕ್ಸ್ ಅಂಡ್ ವೈ ಅಂತಕ್ಕಂಥದ್ದೇ ಒಂದು ಆ ಲಿಂಗಗಳ ಮಧ್ಯೆ ಇರ್ತಕ್ಕಂಥ ಸಂಬಂಧದ ಬಗ್ಗೆ, ಆ ದೈ ದೈವ ಸೃಷ್ಟಿ ಬಗ್ಗೆ. ಹಾಗಾಗಿ ಅದನ್ನು ಆರಂಭದಲ್ಲೇ ದೈವಲೋಕದಿಂದ ಭೂಲೋಕಕ್ಕೆ ಒಂದು ಶಕ್ತಿ ಬಂದು ಒಂದು ಮನುಷ್ಯನಾಗಿ, ಆ ಮನುಷ್ಯನ ಮುಖಾಂತರ ಇಲ್ಲಿರ್ತಕ್ಕಂಥ ಕ್ರೌರ್ಯಗಳು, ದ್ವೇಷ, ಅಸೂಯೆಗಳು, ಅಸಮಾನತೆಗಳು ಮತ್ತು ಅಮಾನವೀಯ ನಡೆಗಳು, ಮಕ್ಕಳ ಒಂದು ದೌರ್ಜನ್ಯಗಳು, ಇವೆಲ್ಲವನ್ನು ಕೂಡ ಆ ಪಾತ್ರದ ಮುಖಾಂತರ ಪರೋಕ್ಷವಾಗಿ ಹೇಳ್ತಾ ಹೋಗಿದ್ದಾರೆ. ಸೊ ಜೊತೆಗೆ ಆ ಪಾತ್ರವನ್ನು ಮಾಡಿರ್ತಕ್ಕಂಥ ಕಲಾವಿದ ಇಲ್ಲಿ ಬಂದಿಲ್ಲ, ಬಟ್ ಆ ಚಿತ್ರದ ಮುಖ್ಯ ಕೇಂದ್ರ ಬಿಂದುನೇ ಆ ಅವರ ಹೆಸರು ಅಥರ್ವ ಪ್ರಕಾಶ್. ಸೊ ಆ ನಗು ಇದೆ, ಆ ಇನ್ನೂ ಆ ಕಣ್ಣು, ಆ ಹಲ್ಲಿದೆಯಲ್ಲ, ಆ ನಗುವಿನ ಒಂದು ಇದು ಅದು ಅಟ್ರಾಕ್ಟ್ ಮಾಡುತ್ತೆ. ಸೊ ಹಾಗಾಗಿ ಆ ಪಾತ್ರಗಳ ಮುಖಾಂತರ ಅಲ್ಲಲ್ಲಿ ಜೊತೆಗೆ ಎಲ್ಲೋ ಒಂದ್ ಕಡೆ ಈ ಜಾತಿ ವ್ಯವಸ್ಥೆಯನ್ನು ಎಲ್ಲೋ ಒಂದ್ ಕಡೆ ಹೊಡೆದು ಬಿಸಾಕಿದ್ದಾರೆ. ಸೊ ಶಾಸ್ತ್ರ ಹೇಳ್ತೀರಾ, ಮತ್ತೊಂದು ಹೇಳ್ತೀರಾ, ಏನು ಹೇಳ್ತೀರಾ ಅದನ್ನ, ಹೆರಸ್ಕೋಪ್, ಹಾಂ ಅದನ್ನೆಲ್ಲ ನೋಡ್ತೀರಾ, ಕೊನೆಗೆ ಉಳಿಯೋದು ಯಾವುದು? ಮನುಷ್ಯತ್ವ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿದ್ದಾರೆ. ಹೂವಿಗೂ ಮತ್ತು ನಗುವಿಗೆ ಇರ್ತಕ್ಕಂಥ ಸಂಬಂಧ, ಮಾನವೀಯತೆಯ ಸಂಬಂಧಗಳನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಸತ್ಯಪ್ರಕಾಶ್ ಕ್ಯಾರಿ ಮಾಡಿದ್ದಾರೆ. ಸೊ ನೋಡೋದಕ್ಕೆ ಇವರು ಹೀರೋ ಥರ ಅನ್ನಿಸ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ನಾನು ಆ ಸಿನಿಮಾ ನೋಡಿದಾಗ ಏಲಿಯನ್ ಥರದಲ್ಲಿ ಈ ಭೂಲೋಕಕ್ಕೆ ಬಂದಂಗೆ. ಸೊ ಈ ಈ ಒಂದು ಪಾತ್ರವನ್ನು ನಿಭಾಯಿಸಿದರೆ ಸತ್ಯಪ್ರಕಾಶ್ ಅವರ ಪ್ರಯತ್ನ ಮತ್ತು ನಾಯಕಿ ನಟಿ ಸೊ ಯಾರು ಬೃಂದಾ ಆಚಾರ್ಯ ತುಂಬ ಅಟ್ರಾಕ್ಟಿವ್ ಆಗಿದೆ. God bless you.
Wish you all the best. So ಹಾಗಾಗಿ ಈ ಚಿತ್ರವನ್ನ, ಇದು ಒಂದು ಸೂಕ್ಷ್ಮ ಸ್ವಭಾವದ, ಸೂಕ್ಷ್ಮ ಮನಸ್ಸಿನ, ಒಂದು ಸೂಕ್ಷ್ಮತೆಯ ಗುಣಗಳಲ್ಲಿ ಇರ್ತಕ್ಕಂಥ ಒಂದು ಸಿನಿಮಾ ಇದು. ಸೊ ಇಂಥ ಒಂದು ಸದಭಿರುಚಿಯ ಚಿತ್ರಗಳನ್ನ ನಾವು ಪ್ರೇಕ್ಷಕರು ಪ್ರೋತ್ಸಾಹ ಮಾಡಬೇಕು, ಉತ್ಸಾಹ ತುಂಬಬೇಕು ನಮ್ಮ ಫಿಲಮ್ ಮೇಕರ್ಸಲ್ಲಿ. ಸೊ ಆ ನಿಟ್ಟಿನಲ್ಲಿ ನಮ್ಮ ಕನ್ನಡ ಚಲನಚಿತ್ರ ಸಂರಕ್ಷಣೆ ವೇದಿಕೆ ಇದು ಮೊದಲನೆಯ ಚಿತ್ರವಾಗಿ ಪರಿಗಣಿಸಿ ಇಲ್ಲಿಂದ ನಮ್ಮ ಪ್ರಯಾಣವನ್ನು ಆರಂಭಿಸಿದ್ದೀವಿ. ಕನ್ನಡ ಚಿತ್ರರಂಗಕ್ಕೆ ಯಾವುದೇ ಒಳ್ಳೆಯ ಉತ್ತಮ ಸಿನಿಮಾಗಳು ಬಂದರೂ ಕೂಡ ಆ ಉತ್ತಮ ಸಿನಿಮಾಗಳನ್ನ ಸಂರಕ್ಷಣೆ ಮಾಡುವಂಥದ್ದು, ಜೊತೆಗೆ ಪ್ರೋತ್ಸಾಹ ಮಾಡುವಂಥದ್ದು, ಇಡೀ ತಂಡದ ಒಂದು ಶ್ರಮವನ್ನ ಮೌಲ್ಯ ಮಾಡುವಂಥ ಕೆಲಸವನ್ನ ನಾವು ಆರಂಭಿಸಿದ್ದೀವಿ. ಇದು ಸಾಗುತ್ತೆ. ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೇದಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸಂರಕ್ಷಣೆ ವೇದಿಕೆ ಹೊರಟಿದೆ. ಇನ್ನೂ ಹೆಚ್ಚು ಹೆಚ್ಚು ಒಳ್ಳೆಯ ಸಿನಿಮಾಗಳನ್ನ ನೋಡುವಂಥ ಅವಕಾಶ ನಮ್ಮೆಲ್ಲರಿಗೂ ಸಿಗಲಿ. ಇಂಥ ಪ್ರಯತ್ನಗಳು ಸತ್ಯಪ್ರಕಾಶ್ ಅಂತ ಆ, ಒಂದು ಯುವ ಯುವ ಉತ್ಸಾಹಿ ಇದಾರಲ್ಲ, ಅವರು ನೋಡಿರ್ಲಿಲ್ಲ ನಾನು. ನಾನು ಸಿನಿಮಾದಲ್ಲಿ ಮುಖಾಂತರ ನಮ್ಮ ವರದರಾಜು ನನ್ನ ಗೆಳೆಯ, ಆರ್ಟ್ ಡೈರೆಕ್ಟರು. ಸೊ ಹಾಗಾಗಿ ದೂರದಿಂದಲೇ ಕೇಳ್ತಾ ಇದ್ದೆ. ಒಂದಲ್ಲ ಎರಡಲ್ಲ ವಿಚಾರಗಳಲ್ಲಿ ಸಮಸ್ಯೆ ಬಂತು, ಟೆಕ್ನಿಕಲ್ ಸಮಸ್ಯೆ, ಅವಾಗಲೂ ಕೂಡ ನಾನು ಸ್ಪಂದನೆ ಮಾಡಿದ್ದೆ. ಸೊ ಹಾಗಾಗಿ ಇವತ್ತು ಈ ಚಿತ್ರವನ್ನು ನೋಡುವಂಥ ಸೌಭಾಗ್ಯ ಸಿಕ್ಕಿದೆ. ಸೊ ತಾವೆಲ್ಲರೂ ಕೂಡ, ಕನ್ನಡದ ಪ್ರೇಕ್ಷಕರೆಲ್ಲರೂ ಕೂಡ ಒಂದು ಸಿನಿಮಾವನ್ನು ನೋಡಿ. ನೀವು ಕೊಡುವಂಥ ನೂರು ರೂಪಾಯಿ ಇನ್ನೂರು ರೂಪಾಯಿ ಅದು ನಮ್ಮ ಸಿನಿಮಾಗಳಿಗೆ ಬೆಲೆ ಕಟ್ಟುವಂಥದ್ದಲ್ಲ. ನಿಮ್ಮ ನಿಮ್ಮದು ಕೂಡ ಒಂದು ಜವಾಬ್ದಾರಿ ಇದೆ ಪ್ರೇಕ್ಷಕರದ್ದು. ಸರಿ ತಪ್ಪುಗಳ ವಿಮರ್ಶೆ ಆಮೇಲೆ ಆಗಲಿ, ಅದು ನೋಡೋಕೆ ಮುಂಚೆನೆ ಬೇರೆಯವರ ಮಾತುಗಳನ್ನ ಕೇಳ್ಕೊಂಡು ಸರಿ ತಪ್ಪು ಅಂತಕ್ಕಂಥ ಒಂದು ತೀರ್ಮಾನ, ತೀರ್ಪುಗಳನ್ನ ಕೊಡುವಂಥ ಕೆಲಸ ನಮ್ಮ ಕನ್ನಡಿಗರು ಮಾಡಬಾರ್ದು. ಸಿನಿಮಾವನ್ನು ನೋಡಿ ಎಲ್ಲರೂ ಶ್ರಮ ಪಟ್ಟಿರ್ತೀವಿ, ಹಗಲು ರಾತ್ರಿ ಶ್ರಮ ಪಟ್ಟಿರ್ತೀವಿ, ವರ್ಷಾನುಗಟ್ಟಲೆ ಶ್ರಮ ಪಟ್ಟಿರ್ತೀವಿ, ಲಕ್ಷ ಕೋಟಿಗಳನ್ನ ಬಂಡವಾಳ ಹಾಕಿರ್ತೀವಿ, ನಮ್ಮ ವೃತ್ತಿಯನ್ನ ಇಲ್ಲಿ ಕಂಡುಕೊಂಡಿರ್ತೀವಿ. ಹಾಗಾಗಿ ಈ ನಿಟ್ಟಿನಲ್ಲಿ ಕನ್ನಡ ಪ್ರೇಕ್ಷಕರ ಜವಾಬ್ದಾರಿ ಕೂಡ ಇದೆ. ಸುಮ್ಮನೆ ಕೇವಲ ಕಾಮೆಂಟ್ ಮಾಡುವಂಥದ್ದು, ದೂಷಿಸುವಂಥದ್ದು, ನಿಲ್ಲಿಸುವಂಥದ್ದು, ಕೇವಲ ಒಂದು ಡೈಲಾಗ್ನಲ್ಲಿ ಇಡೀ ಚಿತ್ರದ ಒಂದು ಆ, ಇದನ್ನ ಮಾನದಂಡವನ್ನ ಇದು ಮಾಡುವಂಥದ್ದು ಅವೆಲ್ಲ ಸರಿಯಲ್ಲ. ಯಾಕೆ ಅಂತಂದ್ರೆ ಈ ಚಿತ್ರರಂಗದಲ್ಲಿ ಚಿತ್ರಗಳ ಮೂಲಕ ಭಾಷೆ ಇದೆ, ನಮ್ಮ ಸೊಗಡಿದೆ, ನಮ್ಮ ಆಲೋಚನೆ ಇದೆ, ಚಿಂತನೆ ಇದೆ, ಸಾಮಾಜಿಕ ಕಳಕಳಿ ಇದೆ, ನಮ್ಮ ಇತಿಹಾಸಗಳನ್ನ ತೋರಿಸುವಂಥದ್ದು, ದೇವರು ಭಕ್ತಿ ಎಲ್ಲವನ್ನು ತೋರಿಸುವಂಥದ್ದು ಸಿನಿಮಾನೇ. ಸೊ ಹಾಗಾಗಿ ಇದರಲ್ಲಿ ಇರ್ತಕ್ಕಂಥ ಏನು ಎಕ್ಸ್ ಅಂಡ್ ಬೆಸಿಗೆ ಅಂತಾನೆ ಹಾಕೊಂಡಿದ್ದಾರೆ, ಸಂಕಲನಕಾರರು ಬೆಸುಗೆ ಅಂತಾನೆ ಹಾಕೊಂಡಿದ್ದಾರೆ. ಸೊ ಇವರೆಲ್ಲರ ಶ್ರಮ ಆ, ಚೆನ್ನಾಗಿದೆ, ಇಷ್ಟ ಆಯಿತು. ನೀವೆಲ್ಲರೂ ನೋಡಿ ಅಂತ ಕೇಳ್ಕೊತೀನಿ. ಒಟ್ಟಾರೆ ಕನ್ನಡ ಚಿತ್ರರಂಗ ಅಭಿವೃದ್ಧಿ ಕಡೆ ಸಾಗ್ಲಿ, ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕೈ ಜೋಡಿಸಿ ಕನ್ನಡ ಚಲನಚಿತ್ರ ಸಂರಕ್ಷಣೆ ವೇದಿಕೆ ಇನ್ನೂ ಹೆಚ್ಚು ಕೆಲಸ ಕಾರ್ಯಗಳನ್ನು ಮಾಡಕ್ಕೆ ಹೊರಟಿದೆ. ನಿಮ್ಮ ತಮ್ಮೆಲ್ಲರ ಸಹಕಾರ ಇರಲಿ. ಹಾಗೆ ಮುಖ್ಯವಾಗಿ ಎಕ್ಸ್ ಅಂಡ್ ವೈಗೆ ತಾವೆಲ್ಲರೂ ಸಿನಿಮಾ ಬಂದು ನೋಡಿ ಅಂತ ಕೈ ಮುಗಿದು ಕೇಳ್ತೀನಿ. Thank you so much.
ಎಲ್ಲರಿಗೂ ನಮಸ್ಕಾರ. ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆ ನನಗೆ ಮ ಕೆಂಪರಾಜು ಸರ್ ನಿನ್ನೆ ಬೆಳಗ್ಗೆ ಮೆಸೇಜ್ ಕಳಿಸಿದ್ರು. ಅಂದರೆ ಕನ್ನಡ ಸಿನಿಮಾಗಳು ರಿಲೀಸ್ ಆಗಿರೋ ಕನ್ನಡ ಸಿನಿಮಾಗಳು, ಸ್ಟಾಕ್ ಆಗಿರೋ ಕನ್ನಡ ಸಿನಿಮಾಗಳಿಗೂ ಜನ ಬರ್ತಾ ಇಲ್ಲ ಅಂದಮೇಲೆ ಸಿನಿಮಾಗಳು ಹೆಂಗೆ ಮಾಡೋದು, ಯಾವ ಧೈರ್ಯದ ಮೇಲೆ ಮಾಡೋದು, ನಾವೆಲ್ಲ ಸಿನಿಮಾನ ಹೋಗಿ ನೋಡೋಣ, ಸಿನಿಮಾನ ಥಿಯೇಟ್ರಲ್ಲಿ ಉಳ್ಸೋದಕ್ಕೆ ಟ್ರೈ ಮಾಡೋಣ ಅಂತ ತುಂಬ ಒಳ್ಳೆ ಇನಿಷಿಯೇಟಿವ್ ಇದು. ಸೊ ಈ ಥರ ಒಂದು ಕನ್ನಡ ಸಿನಿಮಾಗಳಿಗೋಸ್ಕರ ಒಂದು ವೇದಿಕೆ ಮಾಡಿಕೊಂಡು ಕನ್ನಡ ಸಿನಿಮಾಗಳನ್ನು ಜನಕ್ಕೆ ತಲುಪಿಸೋ ನಿಟ್ಟಲ್ಲಿ ಇವ್ರು ಮಾಡ್ತಾ ಇರೋ ಕೆಲಸ ತುಂಬ ದೊಡ್ಡ ಕೆಲಸ. ಇಡೀ ಆ ವೇದಿಕೆಗೆ ಅಲ್ಲಿರೋ ಎಲ್ಲ ಸದಸ್ಯರಿಗೂ ನನ್ನಿಂದ ಮತ್ತು ನನ್ನ ಇಡೀ ತಂಡದಿಂದ ಒಂದು ಹೃತ್ಪೂರ್ವಕ ಧನ್ಯವಾದಗಳು. Thank you so much.
Thank you sir.
ತುಂಬ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಾ, ತುಂಬ ಜನಕ್ಕೆ ಒಳ್ಳೇದಾಗುತ್ತೆ ಇದರಿಂದ. Thank you so much.
Yes sir, cinema ಬಗ್ಗೆ ಒಂದು ಚಿಕ್ಕ ಕಟ್ ಮಾಡಿ. ಜಾಸ್ತಿ.